ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವನನು ಹೊಗಳುವವರ, ಬಸವನನು ನೆನೆಯುವವರ, ಬಸವನನು ಗುರು ಚರ ಇಷ್ಟವೆನಿಪರ, ಸದಮಲ ಜ್ಞಾನ ಪ್ರಕಾಶ ಸದ್ವರ್ತನರ ಹೊರೆಯೊಳಗೆನ್ನಿರಿಸಯ್ಯ ಗುರುವೇ ಕಪಿಲಸಿದ್ಧ ಮಲ್ಲಿಕಾರ್ಜುನಯ್ಯ ಅಂಥೇಳಿ ಸೊಲ್ಲಾಪುರದ ಸಿದ್ದರಾಮೇಶ್ವರರು ಭಾಳ ಸುಂದರವಾದಂಥ ವಚನವನ್ನು ನಮಗೆ ಅನುಗ್ರಹಿಸ್ತಾರೆ. ಎಷ್ಟು ಚಂದ ಹೇಳ್ತಾರಂತಂದ್ರೆ, ಯಾರು ಬಸವಣ್ಣನನ್ನು ಹೊಗಳ್ತಾರ, ಯಾರ ಯಾವಾಗಲೂ ಸಹಿತ ಬಸವಣ್ಣನನ್ನು ನೆನೆಸ್ತಿರ್ತಾರ, ಯಾರು ತಮ್ಮ ಮನಸ್ಸಿನೊಳಗೆ ಬಸವಣ್ಣನ ಶ್ರೀಚರಣಗಳನ್ನು ಸ್ಥಾಪಿಸಿಕೊಂಡಾರ, ಯಾರು ಬಸವಣ್ಣನ ಒಂದು ಮಾರ್ಗದಲ್ಲಿ ನಡೀತಿರ್ತಾರ, ಯಾವಾಗಲೂ ಅವ್ರ ಜೊತೆನೂ ನನ್ನನ್ನು ಇರಿಸಪ್ಪ, ಅವರ ಪಾದ ಸೇವೆಯನ್ನು ಮಾಡುವ ಭಾಗ್ಯವನ್ನು ನನಗೆ ಕೊಡಪ್ಪ ಅಂಥೇಳಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ನೋಡ್ರಿ, ಶರಣರು, ಮಹಾತ್ಮರು, ಸಂತರು ಪ್ರಾರ್ಥನೆ ಮಾಡೋದು ಬೇರೆ, ನಾವೆಲ್ಲರೂ ಪ್ರಾರ್ಥನೆ ಮಾಡೋದು ಬೇರೆ. ನಾವು ಸಂಪತ್ತು ಕೊಡು, ಅಧಿಕಾರ ಕೊಡು, ಆರೋಗ್ಯ ಕೊಡು, ಐಶ್ವರ್ಯ ಕೊಡು, ಇದನ್ನು ಪ್ರಾರ್ಥನೆ ಮಾಡ್ತೀವಿ. ಅವರು ಪ್ರಾರ್ಥನೆ ಮಾಡ್ತಾರೆ ಏನಂತಂದ್ರೆ, ನಮಗೆ ಸತ್ಪುರುಷರ ಸಂಘವನ್ನು ಕೊಡು ಅಂಥೇಳಿ. ಸತ್ಪುರುಷ ಅಂದರೆ ಯಾರು? ಸತ್ಪುರುಷ ಅಂದ್ರೆ ಯಾವಾಗಲೂ ಸಚ್ಚಿಂತನೆಯಲ್ಲಿ ಇರುವವ, ಯಾವಾಗಲೂ ಧರ್ಮದ ಮಾರ್ಗದಲ್ಲಿ ನಡೆಯುವವ, ಅವನಿಗೆ ಸತ್ಪುರುಷ ಅಂಥೇಳಿ ಕರೀತಾರೆ. ಅದಕ್ಕೆ ನಾವೆಲ್ಲ ಏನು ಬೇಡಬೇಕಪ್ಪ ಅಂದ್ರೆ, ನಮಗೂ ಸಹಿತ ಮಹಾತ್ಮರ ಸಂಘವನ್ನು, ಸತ್ಪುರುಷರ ಸಂಘವನ್ನು ಕೊಡು. ಯಾರು ಆ ಬಸವನನ್ನು ಸ್ಮರಣೆ ಮಾಡ್ತಾರೆ, ಯಾರು ಆ ಬಸವನ ಒಂದು ತತ್ವದಲ್ಲಿ ನಡೀತಾರ, ಅಂಥವರ ಒಂದು ಪಾದದ ಸೇವೆಯನ್ನು ಮಾಡುವಂಥ ಭಾಗ್ಯವನ್ನು ನಮಗೆ ಕರುಣಿಸು ಅಂಥೇಳಿ ನಾವು ಬೇಡಿಕೊಳ್ಳೋದು. ನಾವು ಬೇಡಿಕೊಂಡಿದ್ದಕ್ಕೆ ಅದರ ಫಲವಾಗಿ ಆ ಪರಮಾತ್ಮ ನಮಗೆ ಬಸವನ ಸ್ವರೂಪರಾದಂತಹ, ಪ್ರತಿ ಬಸವಣ್ಣನೇ ಆದಂತಹ ಅಥಣಿಯ ಶ್ರೀ ಮುರುಗೇಂದ್ರ ಶಿವಯೋಗೀಶ್ವರರನ್ನು ನಮಗೆ ಅನುಗ್ರಹಿಸಿದನು.
ಹನ್ನೆರಡನೇ ಶತಮಾನದೊಳಗೆ ಜಗಜ್ಯೋತಿ ಬಸವಣ್ಣನವರು ಏನು ಸಾರಿದರು, ಏನು ಬೋಧನೆಯನ್ನು ಮಾಡಿದರು, ಯಾವ ರೀತಿ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು, ಅದೇ ತತ್ವವನ್ನು ತಮ್ಮ ಜೀವನದೊಳಗೆ ರೂಢಿಸಿಕೊಂಡು ಯಾವಾಗಲೂ ಸಹಿತ ಬಸವನ ನಾಮಸ್ಮರಣೆಯನ್ನು ಬಿಟ್ಟರೆ ಮತ್ತೇನು ಮಾಡಲಿಲ್ಲ. ಶಿವಯೋಗ ಸಾಧನೆಯನ್ನು ಮಾಡಿ ತಮ್ಮನ್ನು ನಂಬಿ ಬಂದಂಥ ಭಕ್ತರಿಗೆ ಬಸವನಾಮವನ್ನು ಉಚ್ಚರಿಸಲಿಕ್ಕೆ ಹೇಳಿ ಅವರನ್ನು ಉದ್ಧಾರ ಮಾಡಿದಂಥ ಪುಣ್ಯಾತ್ಮರು ಶ್ರೀಮದಥಣಿ ಶಿವಯೋಗೀಶ್ವರರು. ಈ ಪುಣ್ಯಾತ್ಮರ ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೇವಿ. ಶ್ರಾವಣ ಮಾಸ ಮಧ್ಯದೊಳಗೆ ಬಂದಿದ್ದಕ್ಕಾಗಿ ವಿಶೇಷ ಸಂಚಿಕೆಗಳನ್ನು ನಾವು ನೋಡಿದ್ವಿ. ಈಗ ಮತ್ತೆ ನಾವು ಅಥಣಿ ಶಿವಯೋಗೀಶ್ವರರ ಚರಿತ್ರವನ್ನು ಮುಂದುವರಿಸೋಣ. ಅಥಣಿ ಶಿವಯೋಗೀಶ್ವರರ ಚರಿತ್ರೆ ಒಳಗೆ ಇವತ್ತು ಇಪ್ಪತ್ನಾಲ್ಕನೆಯ ಅಧ್ಯಾಯವನ್ನು ನಾವೆಲ್ಲರೂ ಸಹಿತ ನೋಡೋದು. ಶಿವಯೋಗೀಶ್ವರರು ಯಾವ ರೀತಿ ತಮ್ಮ ಲೀಲೆಗಳನ್ನು ತೋರ್ಸಾಕತ್ತಾರ. ಶಿವಯೋಗೀಶ್ವರರು ಬಂದ ಭಕ್ತರಿಗೆ ಸಾಕ್ಷಾತ್ ಪರಮೇಶ್ವರರಾಗಿ, ಸಾಕ್ಷಾತ್ ಬಸವಣ್ಣನಾಗಿ ಕಂಗೊಳಿಸಕತ್ತಾರ. ಎಲ್ಲರ ಅಂತರಂಗದಲ್ಲಿ ಇರುವಂತಹ ಭಾವನೆಗಳನ್ನು ಸ್ವಚ್ಛವಾಗಿ ತಿಳ್ಕೊಂಡು ಆ ಅಥಣಿ ಶಿವಯೋಗೀಶ್ವರರು ಪ್ರತ್ಯಕ್ಷ ಶಿವನಾಗಿ ಆ ಒಂದು ಅಥಣಿಪುರದೊಳಗೆ ಮೆರೆಯಕತ್ತಾರಂತ ಹೇಳ್ಕಾರ ನಮಗೆಲ್ಲ ಗೊತ್ತಿದ್ದಂತಹ ವಿಷಯ. ಶರಣರು, ಬಸವಣ್ಣನವರು ಮತ್ತು ಅವರ ಒಂದು ವಚನಗಳು, ಅದರ ಮ್ಯಾಲ ಅಥಣಿ ಶಿವಯೋಗೀಶ್ವರರು ಎಷ್ಟೊಂದು ಭಕ್ತಿ ಇದ್ದರು, ಎಷ್ಟೊಂದು ಪ್ರೀತಿ ಮಾಡ್ತಿದ್ರು ಆ ಶರಣರನ್ನಂತ ಹೇಳ್ಕಾರ ಇಲ್ಲಿ ನಡೆದಂಥ ಒಂದು ಘಟನೆಯಿಂದ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬಹುದು. ಏನಪ್ಪ ಅಂತಂದ್ರೆ, ಒಬ್ಬರು ಮಹಾತ್ಮರು ಅಥಣಿ ಶಿವಯೋಗೀಶ್ವರರಿಗೆ ಭೇಟಿ ಆಗಕ್ಕಂಥೇಳಿ ಅಥಣಿಗೆ ಬಂದಿದ್ದರು. ಆ ಸಮಯದೊಳಗೆ ಏನಾಯ್ತು ಅಂತಂದ್ರೆ, ಅವರು ಒಂದು ಪವಿತ್ರವಾದಂಥ ಗ್ರಂಥವನ್ನು ತಗೊಂಡು ಬಂದಿದ್ದರು. ಅವರು ಅದನ್ನು ಶಿವಯೋಗೀಶ್ವರರಿಗೆ ಕೊಡಬೇಕು, ಅಥಣಿ ಶಿವಯೋಗಿಗಳು ಇದನ್ನು ಓದಲಿ ಅಂತ ಉದ್ದೇಶ ಇಟ್ಕೊಂಡು ಒಂದು ಪವಿತ್ರವಾದಂಥ ಗ್ರಂಥವನ್ನು ತಗೊಂಡು ಬಂದಿದ್ದರು. ಅಥಣಿ ಶಿವಯೋಗಿಗಳಿಗೆ ಭೇಟಿಯಾಗಿ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವರ ಮುಂದೆ ಆ ಒಂದು ಗ್ರಂಥವನ್ನಿಟ್ಟರು.
ಇದು ಏನು ಅಂತ ಕೇಳಿದರು ಅಥಣಿ ಶಿವಯೋಗಿಗಳು. ಆವಾಗ ಆ ಮಹಾತ್ಮರು ಹೇಳಿದರು, ಯಪ್ಪ, ಇದು ನಮ್ಮ ಹಿಂದೂ ಧರ್ಮದ ಪವಿತ್ರವಾದಂಥ ಗ್ರಂಥ. ಈ ಗ್ರಂಥವನ್ನು ತಾವು ಓದಬೇಕು ಅನ್ನೋ ಅಪೇಕ್ಷೆ ನಂದು ಅಂತ ಹೇಳಿದರು ಅವರು. ಶಿವಯೋಗೀಶ್ವರರು ಬಹಳ ನಗೆಮುಖದಿಂದ ಹಸನ್ಮುಖರಾಗಿ ಒಂದು ಮಾತಂದ್ರಂತ, ನೋಡ್ರಿ, ನಮ್ಮ ತಂದೆ ಬಸವಣ್ಣ ನೀಡಿದಂತಹ ವಚನ ಸಾಹಿತ್ಯ ಅನ್ನುವಂಥ ಗ್ರಂಥದೊಳಗೆ ಈಗ ಬರೀ ನಾಲ್ಕನೇ ಭಾಗ ಓದಿ ಮುಗಿಸಿದ್ದೀನಿ, ಮತ್ತು ಇನ್ನೂ ಹನ್ನೆರಡನೇ ಭಾಗ ಹಂಗೆ ಉಳ್ದೈತಿ. ಈ ಶರೀರದ ಆಯುಷ್ಯ ಮಾತ್ರ ಹದಿನಾಲ್ಕನೇ ಹೋಗೈತಿ, ಇನ್ನೆರಡನೇ ಮಾತ್ರ ಉಳ್ದೈತಿ. ನಮ್ಮಪ್ಪನ ಒಂದು ವಚನ ಗ್ರಂಥವನ್ನು ಓದಿ ಅದನ್ನು ತಿಳ್ಕೊಂಡ ಮುಗಿದ ಮ್ಯಾಲೆ ಒಂದು ವೇಳೆ ಈ ಶರೀರಕ್ಕೆ ಆಯಸ್ಸು ಅನ್ನೋದು ಉಳಿದ್ರೆ ಈ ಗ್ರಂಥವನ್ನು ಓದುತ್ತೇನೆ ರೀ, ಇಲ್ಲ ಅಂದ್ರೆ ನನಗೆ ಓದಕ್ಕೆ ಆಗೋದಿಲ್ಲ ಅಂಥೇಳಿ ಸ್ಪಷ್ಟವಾಗಿ ಹೇಳಿಬಿಟ್ರು. ಅಂದ್ರೆ ವಚನ ಸಾಹಿತ್ಯದ ಮ್ಯಾಲೆ, ಶರಣರ ಮ್ಯಾಲೆ ಈ ಅಥಣಿ ಶಿವಯೋಗಿಗಳು ಎಷ್ಟೊಂದು ಗೌರವವನ್ನು ಹೊಂದಿದ್ರು, ಎಷ್ಟೊಂದು ತಮ್ಮನ್ನು ತಾವು ಆ ವಚನದೊಳಗೆ ಮುಳುಗಿಸಿಕೊಂಡಿದ್ದರು, ಶರಣರ ಒಂದು ತತ್ವವನ್ನು ಯಾವ ರೀತಿ ತಮ್ಮ ಜೀವನದೊಳಗೆ ಅಳವಡಿಸಿಕೊಂಡಿದ್ರಂತ. ಅಥಣಿ ಶಿವಯೋಗಿಗಳು ಒಂದು ದಿವಸನೂ ಸಹಿತ ಅಹಂಕಾರವನ್ನು ಮಾಡಲಿಲ್ಲ, ಯಾರನ್ನೂ ತಿರಸ್ಕಾರ ಮಾಡಲಿಲ್ಲ, ಯಾರನ್ನೂ ಬೈಲಿಲ್ಲ, ಯಾವ ಧರ್ಮವನ್ನೂ ತತ್ವವನ್ನೂ ದ್ವೇಷ ಮಾಡಲಿಲ್ಲ. ಅತ್ಯಂತ ಗೌರವದಿಂದ ಅದನ್ನು ಗೌರವಿಸಿದರು. ಆದರೆ ತಮ್ಮ ತತ್ವವನ್ನು ಮಾತ್ರ ಚಾಚು ಚಪ್ಪದೆ ಪಾಲಿಸಿದರು ಅವರು. ಅದಕ್ಕೆ ಅಂತಹ ಅಥಣಿ ಮುರುಗೇಂದ್ರ ಶಿವಯೋಗಿಗಳನ್ನು ಪಡೆದಂಥ ನಾವೆಲ್ಲರೂ ಸಹಿತ ಪುಣ್ಯಾತ್ಮರು, ಭಾಗ್ಯವಂತರು. ಶಿವಯೋಗಿಗಳ ಅವತಾರ ಅದು ಮನುಕುಲದ ಸೂರ್ಯನ ಅವತಾರ ಅಂಥೇಳಿ ಕರೆದರು. ಬದುಕು ವಿರಕ್ತಿಯ ಸಂವಿಧಾನ ಅಂತ ಕರೆದರು. ಬಾಳು ಸಮತೆಯ ಸುವಿಧಾನ ಅಂತ ಕರೆದರು. ನೆನಹು ಶರಣ ಜೀವನ, ನಡೆ ಬಸವಭಾವ, ಹೊರಗೆ ಬಯಲ ಬಿಂಬ, ಒಳಗೆ ಲಿಂಗಾಂಗ ಯೋಗ, ಮಾತು ವಚನದ ಒಲವಿನೋಂಕಾರ, ಈ ಅವತಾರ ಅಲ್ಲಮನ ಪೂರ್ಣಾವತಾರ. ಶಿವಯೋಗಿ ಎಂದರೆ ಶಿವಯೋಗಿ, ಶಿವಯೋಗ ಎಂದರೆ ಅಥಣಿಯ ಮುರುಗೇಂದ್ರ ಶಿವಯೋಗಿ ಅಂತ ಹೇಳ್ಕ್ಯಾರ.
ಅಥಣಿ ಮುರುಗೇಂದ್ರ ಶಿವಯೋಗಿಗಳನ್ನು ಬಹಳ ಸುಂದರವಾಗಿ ಇಲ್ಲಿ ಗುಣಗಾನವನ್ನು ಮಾಡ್ತಾರೆ. ಮಡಿವಾಳ ತಂದೆಗಳ ಬಟ್ಟೆಯ ನಾನೊಗೆಯುವೆ, ಹಡಪದಪ್ಪನ್ನಗಳ ಕ್ಷೌರವನ್ನು ನಾಗೈವೆ, ಡೋಹಾರ ಕಕ್ಕಯ್ಯಂಗೆ ತೊಗಲ ಹದ ಮಾಡುವೆ, ವೀರ ಹರಳೇಶಂಗೆ ಜೋಡ ನಾ ಮಾಡುವೆ, ಮಾರಯ್ಯ ತಂದೆಗಳ ಕಟ್ಟಿಗೆಯ ನಾ ಹೊರುವೆ, ಧೀರಕೆ ತಯ್ಯನ ಬುಟ್ಟಿಯನು ನಾ ಮಾಳ್ಪೆ, ನುಲಿಯ ಚಂದಯ್ಯನ ಹಗ್ಗ ಕನಿಯಗೈವೆ, ಸಲೆಮಾದಾರ ಚನ್ನಂಗಳಂಬಲಿಯ ಮಾಡಿಡುವೆ ಅಂತ ಹೇಳಿಕಾರ. ದಿನನಿತ್ಯವೂ ಸಹಿತ ಅಥಣಿಯ ಶಿವಯೋಗಿಗಳು ತಮ್ಮ ಪೂಜೆಯನ್ನು ಮಾಡಿಕೊಳ್ಳುವಂತಹ ಸಮಯದೊಳಗೆ ಎಲ್ಲ ಶರಣರನ್ನೂ ಕುರಿತು ವಿಶೇಷವಾದಂತಹ ಸ್ಮರಣೆಯನ್ನು ಮಾಡ್ತಿದ್ರು ಅಂತ ಹೇಳಿಕಾರ ಶರಣರು ಬಹಳ ಚಂದ ಹೇಳಿದಾರೆ. ಕಾರ್ಯಾಂತು ಮರಣನ್ಮುಕ್ತಿ ಸ್ಮರಣಾಂತು ದುರ್ನಾಟಲೆ ದರ್ಶನಾದೈವ ಶ್ರೀಶೈಲ ಪುನರ್ಜನ್ಮ ನ ವಿದ್ಯತೆ ಅಂಥೇಳಿ ಶ್ರೀಶೈಲ ಮಲ್ಲಿಕಾರ್ಜುನನನ್ನು ಕುರಿತು, ಪುಣ್ಯಕ್ಷೇತ್ರವಾದಂಥ ಶ್ರೀಶೈಲವನ್ನು ಕುರಿತು ಹೇಳ್ತಾರೆ. ಸಾಕ್ಷಾತ್ ಶ್ರೀರಾಮಚಂದ್ರನಿಗೆ ಬ್ರಹ್ಮಹತ್ಯಾ ದೋಷದಿಂದ ಮುಕ್ತಗೊಳಿಸಿ ಅವನಿಗೆ ಮೋಕ್ಷವನ್ನು ನೀಡಿದಂಥ ಪುಣ್ಯಕ್ಷೇತ್ರ ಆಂಧ್ರ ಪ್ರದೇಶ ಕರ್ನೂಲು ಜಿಲ್ಲೆಯಲ್ಲಿರುವಂಥ ಶ್ರೀಶೈಲ. ಆ ಶ್ರೀಶೈಲ ಆ ಪುಣ್ಯಕ್ಷೇತ್ರವನ್ನು ಬರೀ ಸ್ಮರಣೆ ಮಾಡಿದ್ರೆ ನಮ್ಮ ದುರಿತಗಳು ದೂರವಾಗ್ತವೆ. ಆ ಶ್ರೀಶೈಲಕ್ಕೆ ಹೊಂಟ್ರೆ ನಮ್ಮ ಕರ್ಮಗಳು ಕಳೀತಾವ. ಮಲ್ಲಿಕಾರ್ಜುನನ ದರ್ಶನವನ್ನು ಪಡ್ಕೊಂಡ್ರೆ ನಾವು ಜೀವನ್ಮುಕ್ತರಾಗಿ ಹೋಗ್ತೇವೆ ಅಂಥೇಳಿಕಾರ ಶ್ರುತಿ ಶಾಸ್ತ್ರ ಪುರಾಣಗಳು ಸ್ಪಷ್ಟವಾಗಿ ನಮಗೆ ಹೇಳ್ತವೆ. ಅದಕ್ಕಾಗಿ ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಅಂತ ಹೇಳಿಕಾರ ಬಹಳ ಸುಂದರವಾದಂಥ ಒಂದು ವಿಷಯವನ್ನು ಇಲ್ಲಿ ಹೇಳ್ತಾರೆ. ಮತ್ತು ಅಥಣಿ ಶಿವಯೋಗಿಗಳು ಹೆಂಗಿದ್ರಂದ್ರೆ ಅವರ ಬಾಯಿಂದ ಏನು ಆಶೀರ್ವಾದ ಹೊರಗೆ ಬರ್ತಿತ್ತಲ್ಲ ಅದು ಎಂದೂ ಸುಳ್ಳಾಗ್ತಿರ್ಕಿಲ್ಲ ನೋಡ್ರಿ. ಸವದತ್ತಿ ಒಳಗೆ ಬಸವೇಶ್ವರ ಪುರಾಣದೊಳಗೆ ಚನ್ನವೀರ ಪಂಡಿತರು ಶಿವಯೋಗಿಗಳ ಪೂರ್ಣವಾದಂಥ ಕೃಪಾಶೀರ್ವಾದವನ್ನು ಪಡ್ಕೊಂಡು ಅವರು ಹೇಳಿದ ಹಂಗೆ ಆ ಪುಣ್ಯಾತ್ಮರು ಜಯದೇವ ನಾಮದಿಂದ ಚಿನ್ಮೂಲಾದ್ರಿ ಬೃಹನ್ಮಠದ ಚಿತ್ರದುರ್ಗದ ಅಧಿಕಾರವನ್ನು ಪಡೆದು ಮಹಾತ್ಮರಾಗಿದ್ದರು. ಈ ಸುದ್ದಿ ಎಲ್ಲ ಕಡೆ ಹಬ್ಬಿತ್ತು.
ಆಕಾಶ ಕಳಚಿ ಬೀಳಬಹುದಂತ, ಪರ್ವತ ಅಲ್ಲಾಡಬಹುದಂತ, ಭೂಮಿ ಕೆಳಗಿಳಿದು ಹೋಗಬಹುದಂತ, ಗಾಳಿ ಚಲಿಸಲಾರ್ದ ತಟಸ್ಥವಾಗಿ ನಿಂತು ಬಿಡಬಹುದಂತ, ಬೆಂಕಿ ತಣ್ಣಗಾಗಬಹುದಂತ. ಆದ್ರೆ ಪರಶಿವನ ಪರಾವತಾರಿಗಳಾದಂಥ ಶಿವಯೋಗಿಗಳ ಮಾತು ಎಂದೂ ಸುಳ್ಳಾಗ್ತಿರ್ಕಿಲ್ಲ ಅಂತ ಹೇಳ್ತಾರೆ. ಮೂವತ್ತು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಎಂಟನೇ ಇಸ್ವಿಗೆ ಅಥಣಿ ಮಠದೊಳಗೆ ಒಂದು ಸಂಸ್ಕೃತ ಪಾಠಶಾಲೆಯನ್ನು ಶಿವಯೋಗಿಗಳ ಒಂದು ಸನ್ನಿಧಾನದೊಳಗೆ ಆರಂಭ ಮಾಡಿದರು. ಆ ಪಾಠಶಾಲೆ ಒಳಗೆ ಧಾರವಾಡ ಜಿಲ್ಲೆ ಒಳಗಿರುವಂತಹ ಆವಾಗ ರಾಣೆಬೆನ್ನೂರು ತಾಲೂಕ ಮುದೇನೂರು ಅನ್ನುವಂಥ ಒಂದು ಸಣ್ಣ ಹಳ್ಳಿ, ಕುಮುದ್ವತಿ ತುಂಗಭದ್ರಾ ನದಿಗಳ ಒಂದು ಸಂಗಮದಿಂದ ಮೃಖಂಡು ಮಾರ್ಕಂಡೇಯ ಮುನಿಗಳ ಆವಾಸದಿಂದ ಈ ಗ್ರಾಮ ಒಂದು ಪುಣ್ಯಭೂಮಿ ಆಗಿ ಮೆರೆಯಕತ್ತಿತ್ತು ಮುದೇನೂರು. ಈ ಗ್ರಾಮದೊಳಗೆ ಹಿರೇಮಠದ ಶಿವಮೂರ್ತಿ ಬಸಯ್ಯನವರ ಧರ್ಮಪತ್ನಿ ರುದ್ರಮ್ಮ, ಶಿವಮೂರ್ತಿ ಮತ್ತು ರುದ್ರಮ್ಮ ಇಬ್ಬರೂ ಸಹಿತ ಮುದೇನೂರಿನೊಳಗೆ ಬಹಳ ಸಾತ್ವಿಕವಾದಂತಹ ಸರಳವಾದಂತಹ ದಾಂಪತ್ಯ ಜೀವನವನ್ನು ಸನ್ಮಾರ್ಗದೊಳಗೆ ನಡೆಸ್ಕೊಂತ ಹೊಂಟಿದ್ರು. ಈ ಪುಣ್ಯಾತ್ಮರ ಗರ್ಭದೊಳಗೆ ಒಂದು ಗಂಡು ಮಗ ಜನಿಸಿತು. ಆ ಗಂಡು ಮಗನಿಗೆ ವಾಗೀಶ ಅಂತ ಹೇಳ್ಕ್ಯಾರ ನಾಮಕರಣವನ್ನು ಮಾಡಿದರು. ಮುದೇನೂರಿನ ಹಿರೇಮಠ ಐತಲ್ಲ, ಇದು ಪಟ್ಟಾಧಿಕಾರಿಗಳ ಮಠ ಆಗಿತ್ತು. ಅದಕ್ಕಾಗಿ ವಾಗೀಶರೆಂಬವರಿಗೆ ಪಟ್ಟಾಧಿಕಾರಿಗಳನ್ನಾಗಿ ಮಾಡಿ ಅಥಣಿ ಮಠದೊಳಗಿರುವಂತಹ ಶಿವಯೋಗಿಗಳ ಸಂಸ್ಕೃತ ಪಾಠಶಾಲೆ ಒಳಗೆ ಈ ವಾಗೀಶರನ್ನು ಅಭ್ಯಾಸಕ್ಕಾಗಿ ಹಚ್ಚಿದರು. ಆ ಒಂದು ವಾಗೀಶರು ಮುದೇನೂರಿನಿಂದ ಅಥಣಿ ಶ್ರೀಮಠದೊಳಗೆ ಸಂಸ್ಕೃತವನ್ನು ಕಲ್ಕೋಂತ ಇದ್ದಾಗ ಅಲ್ಲಿ ಹೆಂಗಾಗಿತ್ತು ಅಥಣಿ ಒಳಗಂತಂದ್ರೆ ಪ್ರತ್ಯಕ್ಷ ಕೈಲಾಸ ಭೂಮಿಗೆ ಇಳ್ದಂಗಾಗಿತ್ತು. ಮುರುಗೇಂದ್ರ ಶಿವಯೋಗಿಗಳು ಸಾಕ್ಷಾತ್ ಪರಮೇಶ್ವರನ ಅವತಾರಿಗಳಾಗಿದ್ದರು. ದಿನ ನೂರಾರು ಜನ ಅವರ ಒಂದು ದರ್ಶನಕ್ಕಾಗಿ ಬರ್ತಿದ್ದರು. ಎಲ್ಲರನ್ನೂ ಸಹಿತ ಬಹಳ ಪ್ರೀತಿಯಿಂದ Athani Shivayogiಗಳು ನೋಡ್ಕೊಳ್ತಿದ್ರು. ಸಾವಿರ ಜನ ಬಂದರೂ ಸಹಿತ ಅವರನ್ನು ನಾಲ್ಕು ದಿನ ಇಟ್ಕೊಂಡು ಅವರಿಗೆ ಏನು ಬೇಕೋ ಆ ವ್ಯವಸ್ಥೆಗಳನ್ನು ಮಾಡಿಸಿ ಸಣ್ಣ ಹುಡುಗರಿಗೆ, ದೊಡ್ಡವರಿಗೆ, ವೃದ್ಧರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ತತ್ವ ಬೋಧನೆಯನ್ನು ಮಾಡಿ ಕಳಿಸ್ಕೊಡ್ತಿದ್ರು. ಹಿಂಗೆ ಆ ಮುದೇನೂರಿನ ವಾಗೀಶರು ಅವರು ಸಹಿತ ತಮ್ಮ ಅಭ್ಯಾಸ ಮುಗಿದ ನಂತರ ಆ ಒಂದು ಮಠದಲ್ಲಿ ವಿಶೇಷವಾದಂಥ ಸೇವಾ ಮಾಡ್ತಿದ್ದರು. ಶಿವಯೋಗಿಗಳು ದಿನಾಲೂ ಪೂಜೆ ಮಾಡ್ಕೊಳ್ತಿದ್ರು, ಶಿವಯೋಗ ಸಾಧನೆಯನ್ನು ಮಾಡ್ತಿದ್ರು ಮೂರು ಹೊತ್ತ. ಆವಾಗ ಆ ಮುದೇನೂರಿನ ಪಟ್ಟದ ದೇವರೇನು ವಾಗೀಶರಿದ್ದರು, ಪ್ರತಿ ದಿವಸನೂ ಸಹಿತ ಬೆಳಗ್ಗೆ ಮೂರು ಗಂಟೆಗೆ ಪತ್ರಿ ಗಿಡವನ್ನು ಹತ್ತಿ ಸಾವಕಾಶ ಒಂದೊಂದು ದಳ ಪತ್ರಿಯನ್ನು ಹರಿದು ಶಿವಯೋಗಿಗಳ ಒಂದು ಪೂಜೆಗಾಗಿ ಅವರು ತಂದಿಡು ಸೇವಾ ಮಾಡ್ತಿದ್ರು. ಸ್ನಾನಗೃಹ ಮತ್ತು ಪೂಜಾಗೃಹ ಎರಡರ ಮಧ್ಯದಲ್ಲಿ ಆ ಪತ್ರಿ ಗಿಡ ಇತ್ತು. ಒಂದು ದಿವಸ ಈ ಮುದೇನೂರಿನ ಪಟ್ಟದ ದೇವರು ಏನು ಮಾಡಿದ್ರಂತಂದ್ರೆ, ಬೆಳಗ್ಗೆ ಮೂರು ಗಂಟೆಗೆ ಎದ್ದ ಪತ್ರಿ ಹರಿಯಾಕತ್ತಾರ. ಅದೇ ಸಮಯದೊಳಗೆ ಶಿವಯೋಗಿಗಳು ತಮ್ಮ ಸ್ನಾನವನ್ನು ಮುಗಿಸ್ಕೊಂಡು ಶಿವಪೂಜೆಯನ್ನು ಮಾಡ್ಕೊಳ್ಳಬೇಕಂಥೇಳಿ ಪೂಜಾಗೃಹಕ್ಕೆ ಹೊಂಟಾರ. ಆ ಸಮಯದೊಳಗೆ ಏನಾತಂದ್ರೆ, ಪತ್ರಿ ಗಿಡದ ಬುಡಕ್ಕೆ ಶಿವಯೋಗಿಗಳು ದಾಟಿ ಹೋಗುವಾಗ ಮುದೇನೂರಿನ ಪಟ್ಟದೇವರು ವಾಗೀಶರು ಹರಿದಂತಹ ಪತ್ರಿದಳದೊಳಗೆ ಒಂದು ಪತ್ರಿದಳ ಏನಾಯ್ತು ಅಂದ್ರೆ ಶಿವಯೋಗಿಗಳ ತಲೆ ಮ್ಯಾಲೆ ಬಿತ್ತದು. ಅತ್ಯಂತ ಕೋಮಲವಾದಂಥ ಎಳೆಯ ಬಿಲ್ವ ಪತ್ರೆ ಶಿವಯೋಗಿಗಳ ಮಸ್ತಕದ ಮ್ಯಾಲ ತಲೆ ಮೇಲೆ ಬಿತ್ತು. ಅದನ್ನು ನೋಡಿ ಶಿವಯೋಗಿಗಳು ತಮ್ಮ ದೃಷ್ಟಿಯನ್ನು ಗಿಡದ ಮೇಲೆ ಹಾಯಿಸಿದರು. ಕತ್ಲೈತಿ ಅಂಥದ್ರೊಳಗೆ ತಮ್ಮ ದಿವ್ಯ ದೃಷ್ಟಿಗೆ ಮುದೇನೂರಿನ ಪಟ್ಟದ್ದೇವರು ಕಂಡ್ರು ಶಿವಯೋಗಿಗಳು. ಆವಾಗ ಶಿವಯೋಗಿಗಳು ಒಂದು ಮಾತಂದ್ರಂತ ನೋಡ್ರಿ, ಮುದೇನೂರಪ್ಪ, ನಿನ್ನ ಪತ್ರಿಯು ನನ್ನ ಮಸ್ತಕದ ಮೇಲೆ ಪರ್ವತವಿಟ್ಟಷ್ಟು ಭಾರವಾಗಿ ಬಿಟ್ಟಿತು. ಇನ್ನು ನೀನು ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ಪರ್ವತದ ಒಡೆಯನಾಗಿ ಆನಂದದಿಂದ ಮೆರೆಯಪ್ಪ ಅಂತಂದು ಬಿಟ್ರಂತ ನೋಡ್ರಿ. ನೋಡ್ರಿ, ಯಾಕೆ ಮಹಾತ್ಮರ ದರ್ಶನ ಮಾಡಬೇಕು, ಯಾಕೆ ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು, ಯಾಕೆ ಸೇವಾದಿಗಳನ್ನು ಮಾಡಬೇಕು? ಇದಕ್ಕೆ ಯಾವ ಸಮಯದೊಳಗೆ ಯಾವ ರೂಪದಿಂದ ಪರಮಾತ್ಮನ ಕೃಪಾದೃಷ್ಟಿ ಆಗ್ತೈತೆ ಗೊತ್ತಿಲ್ಲ. ದಿನನಿತ್ಯವೂ ಪತ್ರಿ ಹರಿಯುವ ಸೇವೆಯನ್ನು ಮಾಡುವಂಥ ಮುದೇನೂರಿನ ಪಟ್ಟದ ದೇವರ ಪುಣ್ಯ ತುಂಬಿ ಬಂದಿತ್ತಂತ ಅನಿಸ್ತೈತಿ. ಅದಕ್ಕಾಗಿ ಅವರು ಹರಿಯುವಂಥ ಒಂದು ಪತ್ರಿದಳ, ಸಣ್ಣದೊಂದು ಎಳಿ ಪತ್ರಿದಳ ಶಿವಯೋಗಿಗಳ ಒಂದು ತಲೆ ಮೇಲೆ ಬಿದ್ದಿದ್ದಕ್ಕೆ ಶಿವಯೋಗಿಗಳು ಸಂತೋಷಭರಿತರಾಗಿ ಒಂದು ಕ್ಷಣದೊಳಗೆ ಆಶೀರ್ವಾದ ಮಾಡಿಬಿಟ್ರು. ಮುದೇನೂರಪ್ಪ, ನಿನ್ನ ಈ ಪತ್ರಿದಳ ನನ್ನ ತಲೆ ಮೇಲೆ ಪರ್ವತದಷ್ಟು ಭಾರ ಆತಪ್ಪ, ನೀನು ಪರ್ವತದ ಒಡೆಯನಾಗಿ ಮೆರಿ ಅಂತಂದರು. ಪರ್ವತದ ಒಡೆಯ ಅಂತಂದ್ರೆ ಪಂಚಪೀಠಗಳದಾವ್ರಿ. ಶ್ರೀಶೈಲ, ಕಾಶಿ, ಬಾಳೆಹೊನ್ನೂರು, ಕೇದಾರ, ರಂಭಾಪುರಿ ಅಂತ ಹೇಳಿಕಾರ. ಹಿಂಗೆ ಆ ಪಂಚಪೀಠಗಳಲ್ಲಿ ಒಂದಾದಂಥ ಶ್ರೀಶೈಲ. ಈ ಶ್ರೀಶೈಲ ಪೀಠವನ್ನು ಪರ್ವತ ಪೀಠ ಅಂತಲೂ ಕರೀತಾರೆ, ಪರ್ವತ ಮಲ್ಲಯ್ಯ ಅಂತಲೂ ಅವನನ್ನು ಕರೀತಾರೆ ನೋಡ್ರಿ. ಶ್ರೀಶೈಲ ಮಲ್ಲಿಕಾರ್ಜುನನ ಸ್ಥಾನ ಅದೇನೋ ಸಣ್ಣದಲ್ಲ, ಅದು ದೊಡ್ಡ ಕ್ಷೇತ್ರ. ಶಿವಯೋಗಿಗಳ ಅಮೃತ ವಾಣಿಯಿಂದ ಅವರ ಆಶೀರ್ವಾದವನ್ನು ಪಡೆದಂತಹ ಮುದೇನೂರಿನ ವಾಗೀಶ ಪಟ್ಟದೇವರು ಸಂತೋಷಪಟ್ಟರು. ಅಪ್ಪನ ಆಶೀರ್ವಾದ ನನಗಾಯಿತು, ಅವರ ಕೃಪಾ ಆಶೀರ್ವಾದ ಹಿಂಗೆ ಇರಲಂತ ಸಂತೋಷಪಟ್ಟರು. ಅವರ ಆಶೀರ್ವಾದದ ಫಲವಾಗಿ ತ್ರಿವಿಕ್ರಮ ನಾಮ ಸಂವತ್ಸರ ಜ್ಯೇಷ್ಠ ಬಹುಳ ದಶಮಿ ರವಿವಾರ ದಿವಸ ಮೂವತ್ತು ಆರು ಹತ್ತೊಂಬತ್ತು ನೂರ ನಲವತ್ತರೊಳಗೆ ಈ ಮುದೇನೂರಿನ ಪಟ್ಟದೇವರನ್ನು ಶ್ರೀಶೈಲ ಕ್ಷೇತ್ರಕ್ಕೆ ಪಟ್ಟ ಮಾಡಿ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಅನ್ನುವಂಥ ನಾಮಕರಣವನ್ನು ಮಾಡಿ ಅಡ್ಡಪಲ್ಲಕ್ಕಿ ಉತ್ಸವವನ್ನು ಮಾಡಿದರು. ಶ್ರೀಶೈಲ ಪೀಠದ ಜಗದ್ಗುರುಗಳಾಗಿ ವಾಗೀಶ ಪಂಡಿತಾರಾಧ್ಯ ಭಗವತ್ಪಾದರು ಜಗತ್ತಿನೊಳಗೆ ಪ್ರಸಿದ್ಧಿಯನ್ನು ಪಡೆದರು. ಶ್ರೀಶೈಲ ಪೀಠ ಪರಂಪರೆಯಲ್ಲಿ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಅಪ್ಪನವರದು ವಿಶೇಷವಾದಂಥ ಒಂದು ಸ್ಥಾನ. ಅಂತಹ ಪೂಜ್ಯರಿಗೆ ಆ ಭವ್ಯವಾದಂತಹ ಸ್ಥಾನ ಲಭ್ಯವಾಗಬೇಕಾದ್ರೆ ಅವರ ಮಾಡಿದಂಥ ಸೇವಾ, ಅವರ ಪೂರ್ವಜನ್ಮದ ಪುಣ್ಯದ ಫಲ ಮತ್ತು Athani Shivayogiಗಳ ಕೃಪಾಶೀರ್ವಾದ. ಅದಕ್ಕಾಗಿ ನಾವೆಲ್ಲರೂ ಏನು ಮಾಡೋಣ ಅಂದ್ರೆ ಅಂತಹ ಶಿವಯೋಗಿಗಳನ್ನು ಸ್ಮರಣೆ ಮಾಡೋಣ, ಅಂತಹ ಶಿವಯೋಗಿಗಳ ದರ್ಶನವನ್ನು ಮಾಡಿಕೊಂಡು ಪುಣ್ಯಾತ್ಮರಾಗೋಣ ಅಂಥೇಳಿ ಬೇಡಿ ಈ ಒಂದು ಇಪ್ಪತ್ನಾಲ್ಕನೇ ಅಧ್ಯಾಯಕ್ಕೆ ಮಂಗಲವನ್ನು ಮಾಡೋಣ.